ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ. ಚಳ್ಳಕೆರೆ ನಗರದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಸುದೀರ್ಘ ಸೇವೆ ಸಲ್ಲಿಸಿ ವಯೋನಿವೃತ್ತಿ ಹೊಂದಿದ ಇತಿಹಾಸ ಉಪನ್ಯಾಸಕ ಕೆವಿ ಚಂದ್ರಶೇಖರ್ ಮತ್ತು ಆಂಗ್ಲ ಉಪನ್ಯಾಸಕ ಡಿಎಂ ನಾಗಭೂಷಣ್ ಸ್ವಾಮಿ ಇವರುಗಳನ್ನ ಕಾಲೇಜು ವತಿಯಿಂದ ಸನ್ಮಾನಿಸಲಾಯಿತು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಜಿಲ್ಲಾ ಉಪನ್ಯಾಸಕರ ಸಂಘದ ಮಾಜಿ ಅಧ್ಯಕ್ಷ ಎಸ್ ಲಕ್ಷ್ಮಣ್ ಮಾತನಾಡಿ, ನಾನು ಚಂದ್ರಶೇಖರ್ ಹಾಗೂ ನಾಗಭೂಷಣ್ ಸ್ವಾಮಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಅರೆಕಾಲಿಕ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಿ ಕಾಯಂಗೊಂಡು ಪದವಿ ಪೂರ್ವ ಕಾಲೇಜು ಉಪನ್ಯಾಸಕರಾಗಿ ಬಂದವರು ಎಂದು ತಿಳಿಸಿದ್ದಾರೆ. ನಾಗಭೂಷಣ್ ಸ್ವಾಮಿ ತನ್ನ ನಿವೃತ್ತಿ ಹೊಂದಿದ ದಿನದಂದು ಇಡೀ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಊಟವನ್ನ ಏರ್ಪಡಿಸಿ ಅನ್ನದ ಸ್ವಾಮಿ ಎಂದು ಕರೆಸಿಕೊಂಡಿದ್ದಾರೆ ಎಂದು ತಿಳಿಸಿದ್ದಾರೆ. ಪದವಿ ಪೂರ್ವ ಕಾಲೇಜು ಹನುಮನಾಳ ಪ್ರಾಚಾರ್ಯ ಟಿ ಲಲಿತಮ್ಮ ಮಾತನಾಡಿ, ಚಂದ್ರಶೇಖರ್ ಮತ್ತು ನಾಗಭೂಷಣ್ ಸ್ವಾಮಿಯಿಂದ ನಾನು ಆಡಳಿತ ಮತ್ತು ಪರೀಕ್ಷೆ ವಿಷಯಗಳ ಬಗ್ಗೆ ತಿಳಿದುಕೊಂಡು ಅವರ ಜ್ಞಾನವನ್ನ ನನ್ನ ಆಡಳಿತ ಸೇವೆಯಲ್ಲಿ ಅಳವಡಿಸಿಕೊಂಡಿದ್ದೇನೆ ಎಂದು ತಿಳಿಸಿದ್ದಾರೆ. ಸರ್ಕಾರಿ ನೌಕರರ ಸಂಘದ ಉಪಾಧ್ಯಕ್ಷ ಎಂ ಶ್ರೀನಿವಾಸ್, ನಿವೃತ್ತ ಪ್ರಾಚಾರ್ಯ ಎಂ ರವೀಶ್, ಉಪನ್ಯಾಸಕರಾದ ವೀರಣ್ಣ ತಿಪ್ಪೇಸ್ವಾಮಿ, ಎನ್ಎಸ್ಎಸ್ ಅಧಿಕಾರಿ ಶಾಂತಕುಮಾರಿ ಮಾತನಾಡಿದರು. ಸನ್ಮಾನ ಸ್ವೀಕರಿಸಿದ ಡಿಎಂ ನಾಗಭೂಷಣ್ ಸ್ವಾಮಿ ಮಾತನಾಡಿ, ನನಗೆ ಅನ್ನ ಕೊಟ್ಟ ಪದವಿ ಪೂರ್ವ ಶಿಕ್ಷಣ ಇಲಾಖೆಗೆ ಹಾಗೂ ಕಾಲೇಜಿಗೆ ಚಿರಋಣಿಯಾಗಿರುತ್ತೇನೆ ಎಂದು ತಿಳಿಸಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಪ್ರಾಚಾರ್ಯ ಕೆ ರಾಜು ಮಾತನಾಡಿ, ಸರ್ಕಾರಿ ಸೇವೆಗೆ ಸೇರಿದವರಲ್ಲಿ ವೃತ್ತಿ ಜೀವನ ಮತ್ತು ವೈಯಕ್ತಿಕ ಜೀವನ ಎಂಬ ಎರಡು ಜೀವನಗಳಿರುತ್ತವೆ. ಅದರಲ್ಲಿ ನಾಗಭೂಷಣ ಸ್ವಾಮಿ ವೈಯಕ್ತಿಕ ಜೀವನಕ್ಕಿಂತಲೂ ವೃತ್ತಿ ಜೀವನವನ್ನ ಹೆಚ್ಚು ಅಳವಡಿಸಿಕೊಂಡಿದ್ದರು ಎಂದು ಹೇಳಿ ಶುಭ ಹಾರೈಸಿದ್ದಾರೆ. ಈ ಸಂದರ್ಭದಲ್ಲಿ ಜಿಲ್ಲಾ ಉಪನ್ಯಾಸಕರ ಸಂಘದ ಮಾಜಿ ಅಧ್ಯಕ್ಷ ಎಸ್ ಲಕ್ಷ್ಮಣ್, ಪ್ರಾಚಾರ್ಯ ಟಿ ಲಲಿತಮ್ಮ, ವಸಂತ್ ಕುಮಾರ್, ನಿವೃತ್ತ ಪ್ರಾಚಾರ್ಯ ಎಂ ರವೀಶ್, ಸಾಹಿತಿ ಬೆಳಗಟ್ಟ ನಾಗರಾಜ್, ಚಂದ್ರಶೇಖರ್ ಸೋಮಗುದ್ದು, ಜಬಿವುಲ್ಲಾ, ಈಶ್ವರಪ್ಪ, ಡಾಕ್ಟರ್ ರೇಖಾ, ಹೀನಾ ಕೌಸರ್, ವೀರಣ್ಣ, ಈಶ್ವರಪ್ಪ, ತಿಪ್ಪೇಸ್ವಾಮಿ, ಗ್ರಂಥಪಾಲಕ ನರಸಿಂಹಮೂರ್ತಿ ಇತರರು ಉಪಸ್ಥಿತರಿದ್ದರು.